Usha hello ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವಿ ನೋಡ್ರಿ, ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ. ಸೊ ಇವತ್ತು ಅಮಾವಾಸ್ಯೆ, ಈಗ ಲಾಗ್ನ ಸ್ಟಾರ್ಟ್ ಮಾಡೀನಿ. ಅವ್ರ ಮನೆ ಮುಂದೆ ಬಂದು ನಿಂತೀನಿ. ನಮ್ಮ ಮನೆಯಿಂದ ಬಂದೆ ರೆಡಿಯಾಗಿ, ಈಗ ಇಲ್ಲಿ ಬಂದೇನಿ ಅವ್ರ ಮನೆ ಮುಂದೆ. ಅವ್ರ ಮನೆಗೆ ಬಂದೇನಿ. ಯಾಕೆ ಬಂದೇನಿ ಹೇಳ್ತೇನೆ ಬರ್ರಿ, ಹೋಗೋಣ ಒಳಗಡೆ. ಸಾವಕಾಶ ಸಾವಕಾಶ ಮಾತಾಡ, ಎದಕ್ಕಿತ್ತಾನ ಮತ್ತೆ ನಿನ್ನ ಮಗ. Good morning.
Hi friends, good morning.
Good morning. ನೋಡ್ರಿ, ಇಲ್ಲಿ ಅವ್ರ ಮನೆಗೆ ಬಂದೇನಿ. Welcome. ಮಗನ ಕರೆಸಿದೆ ಕೆಳಗೆ. ಬೇಡ, ಬೇಡ, ಸುಮ್ಮನೆ ಸುಮ್ಮನಿರ.
ಎದ್ದಂತವ.
ಹ್ಞೂ, ಇರಲಿ, ಸುಮ್ಮನಿರ. ನಿಚ್ಚಾತಾನ ಅವ್ರ ಅವ್ವ ಬೆನ್ನತ್ತಾನ. ಚಿಂಟು ಹೇಳಿ ಕೇಳ ಬಾಯ್ಲೆ ಚಿಂಟು. ತರುಣ ಹೇಳ್ತಾನಂದ್ರು ಕೇಳೋಲ್ಲ. ಇಲ್ಲ, ಸ್ಕೂಲ್ ಇರ್ತೈತಲ್ಲ ಅವ್ರದ್ದು, ಅವ್ರು ಎಲ್ಲಿ ಬರ್ತಾರೆ. ಸೊ ನಾ ರೆಡಿಯಾಗಿ ಬಂದೇನಿ. ಉಷಾನು ನನ್ನ ಜೊತೆ ಬರತ್ತಾಳೆ. ಇವತ್ತು ಅಮಾವಾಸ್ಯೆ ರೀ ಅಂದಂಗೆ.
ನಾನು ಬರ್ತೇನೆ. ಶಾಲೆ ಸುಟಿ, ಎಕ್ಸಾಮ್ ಅದ, ಮುಂದೆ ಬರ್ತಾನೆ.
ಬರತ್ ಬೆನ್ಕಟ್ಟಿ ಶ್ರೀ ದುರ್ಗಾದೇವಿ ಹೊಂಟೇವಿ. ಅಮಾವಾಸ್ಯೆ ಇವತ್ತು ಹೋಗಿ ಬಂದ್ರೆ ಆಯ್ತು ಅಂತ ಹೇಳಿ. ಕಾರ್ತಿಕ್ ಮಾಸದಾಗೂ ಹೋಗೋಕ್ಕಾಗಿಲ್ಲ. ಸ್ಲೋ ಮಾತಾಡತ್ತೀನಿ, ಯಾಕಂದ್ರೆ ಅವ್ರು ಹೇಳ್ತಾರೆ ಹುಷಾಗ್ ಬೆನ್ನು ಹತ್ತಾರ ಮತ್ತಂತ. ಹ್ಞೂ, ಚಲೋ ಆಗೈತೆ ಬಿಡ್ರಸ್.
ಚ- ಚ- ಚ-
ಹ್ಞೂ, ಆಯಿತು. ಕುಂತಾರ ನೋಡ್ರಿ, ತಂಡಿಗಿನ್ನ ಕಟ್ಕೊಂಡಾರ. ಅಪ್ಪಾಜಿನ ಮಕ್ಕೊಂಡಾರ ಮಕ್ಕೊಂಡಾರ ಇನ್ನು ಅವ್ರು. ದೊಡ್ಡಮ್ಮರು ಮಕ್ಕೊಂಡಾರ ಕಾಣ್ತೈತಿ, ಹಿಂದೆ ಮಕ್ಕೊಂಡಿರ್ತಾರೆ ರೂಮ್ನಾಗ ಅವ್ರು. ಸೊ ಯಾಕಂದ್ರೆ ಇನ್ನೂ ಈಗ ಕರೆಕ್ಟ್ ಏಳು ಗಂಟೆ. ಹೋಗಿ ಬರೋಣ ಬರ್ರಿ. ಕಲಿಸ್ತಾಳ ನಮಗೆ ನಡ್ಯಾಕ ಬರಲ್ಪ, ಏನು ಮಾಡೋದು.
ನಂಗೆ ಬರ್ತೈತಿ, ನಾನು ಬರ್ತೀನಿ.
ಹ್ಞೂ, ಬಾಯ್, ನಡಿಪ.
ಅತ್ತೆ ನಂಗೆ.
ಬಾಯ್ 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 ಬಾಯ್.
ಬಾಯ್ ಅಕ್ಕ, ಬಾಯ್.
Bye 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 bye.
ಬಾಯ್ ಬಾಯ್ ಬಾಯ್.
ಎದ್ದಿದ್ನ?
ಎದ್ದಿದ್ದಾರಿ, ಮತ್ ಬಂದೇನಿ.
ಹಾಂ, ಮಕ್ಕೊಲ್ ಬಿಡು, ತಂಡೈತಿ. ಹ್ಮ್
ಮಕ್ಕೊಂತಾನ್ರಿ, ಸ್ವಲ್ಪ ಸ್ವಲ್ಪ ಬೀಳತಾನ.
ನಿನ್ ಮಗನು ತಾವ್ ಎದ್ದಿಂದ, ಅದಕ್ಕ ಮೊದ್ಲ ರೆಸ್ಟ್ ಮಾಡ್ಲಿ.
ಲಘು ಲಘುನ ಎದ್ದು ಕುಂದಿರ್ತಾನ್ರಿ, ಏಳಕ್ಕ ಕುಂದಿರ್ತಾನ್ರಿ ಎದ್ದ.
ಹ್ಮ್, ಕೆಟ್ಟ ಉಡಾಳದ್ರಿಪ್ಪ ನಮ್ಮ ಉಷಾನ್ ಮಗ ಅಂತರು. ಈಗ ಕಣ್ ತಪ್ಪಿಸ್ ಬಂದ್ವಿ, ಬಸ್ ಬಾಳ್ ರಶ್ ಇರ್ತಾವ, ಬ್ಯಾಡ್ ಬಿಡ್ವಾ, ಪಾಪ ತ್ರಾಸ ಆಕೈತಿ ಮಕ್ಕಳಿಗೆ.
ಜಗ್ಗುಡಾಳ್ರಿ. ಎದ್ದ ಎದ್ದ ಹುಡುಕ್ತಾನ್ರಿ.
ಹ್ಮ್, ಹುಡುಕ್ಯಾಡ್ತಾನ ಮತ್ತ. ಈಗ ಮತ್ತ
ಆಕೆ ಆಕೆ ಹುಡುಕ್ತಾಳ್ರಿ ಇನ್ನು.
ಇವತ್ ಕಾಣಂಗಿಲ್ಲಲ್ರಿ ಈಗ ಎಲ್ಲಿ ಹೋಗ್ಯಾವ ಅಂತ ಹುಡುಕ್ತಾರ.
ಹಾ, ಮತ್ತೀಗ ಒಂದ್ ನಾಲ್ಕ್ ದಿನ ಮತ್ ಮನ್ಯಾಗ ಇದ್ದೆಲ್ಲ, ಅದ್ ರೂಢಿ ಆಗೈತಿ ಈಗ ಅವ್ರಿಗೆ. ಕೆಲ್ಸಕ್ಕೆ ಹೊಂಟಿದ್ದಾದ್ರೆ ಗೊತ್ತಾಕಿತ್ತು, ಹೋಗ್ಯಾ ಬಿಡ ಅನ್ಕೊಂಡಿದ್ರೆ.
ಹಾ, ಅದಕ್ಕ ಕೇಳಿದ್ರ ಅಲ್ಲಿ ಇದಕ್ಕೆ ಶಾಲೆ ಎಲ್ಲ ಹೋಗ್ಯಾವ ಅಂತ ಹೇಳ್ರಿ ಅಂತ ಹೇಳಿ ಸುಮ್ನ.
ಸೊ ಹಾ, ನಮ್ ಉಷಾಗ ಅಲ್ಲಿ ಸೆಟ್ ಆಗ್ಲಿಲ್ಲ, ಮತ್ತ ಬಿಟ್ಲು ನೋಡ್ರಿ.
ಅದ ಹೀಟ್ ಬಾಳ ಆತಂತ್ರಿ.
ಹಾ, ಅದ್ ಗೊತ್ತಿರೋದೈತಿ, ಯಾಕೆ ಸುಮ್ಮ ಹದಿನೈದು ದಿವ್ಸ ವೇಸ್ಟ್ ಮಾಡಿದಿ?
ಮತ್ತ ಅದು ಹಿಂದ ನೋಡೋದ್ ತಡ್ರಿ ಅಂತ ಹೋಗಂಗ್ ಹೋದ್ಯಾರಿಪ್ಪ ನಾನ್.
ಆ, ನಮ್ ಹೆಲ್ತಿಗೆ ಎಲ್ಲಿ ನಮಗ ಸೆಟ್ ಆಕೈತಿ ಮೊದ್ಲ ಅಲ್ಲೇ ಸೇರ್ಕೋಬೇಕು.
ಕರೆ ಕರೆಕ್ಟ್ ಫಸ್ಟ್ ಒಂದ್ ವಾರಕ್ಕ ಇದು ಇನ್ನು ಈಜಿ ಅನಸ್ತ್ರಿ.
ಹಾ,
ಆಮೇಲ್ ಬರ್ಬಾತ್ರಿ.
ನಿಂದ್ರುದನೆ.
ನಿಂದ್ರದಲ್ರಿ, ಇದು ಹೊಲ್ಗಿದೆ.
ಹಾ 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 ಹ್ಮ್ ಹ್ಮ್ ಸ್ಟಿಚಿಂಗ್ ಇದ್ರ ಮೇಲೆ.
ನಿಂದ್ರದಾಗಿದ್ರ ನಾ ಹೋಗ್ತಿದ್ದೆ ಕಂಟಿನ್ಯೂ. ಅದು ಗಾಟಿ ಮೇಲ್ ಕು- ಇದ್ರ ಮೇಲ್ ಕುಂದ್ರದಲ್ರಿ, ಮಿಷನ್ ಇದ್ರ ಮೇಲೆ.
ಹ್ಮ್ ಹ್ಮ್ ಬ್ಯಾಡ ಬಿಡ ಹೋಗ್ಲಿ.
ಹಂಗಾಗಿ ಬ್ಯಾಡ ಬಿಡವ. ಮತ್ತೆ ಈ ಮೂರ್ ತಿಂಗಳಲ್ಲ ಮತ್ ಶಾಲಿಗ ಚಲೋ ಆಕತಿ.
ಹ್ಮ್
ಅವಾಗೆಲ್ಲ ನೋಡಿದ್ರ ಸುಮ್ಮನೆ.
ಹ್ಮ್ ಊಟ ಮಾಡಿ ಮತ್ತೆ ಏನ್ ಮಾಡ್ಬೇಕು, ನಮ್ದು ಆರೋಗ್ಯನೂ ನೋಡ್ಕೋಬೇಕಲ್ಲ.
ಆ ಮನಿಗ್ ಬಂದಿಂದನು ಅದು ಅಲ್ಲಿ ಕುಂತ ಬಂದಿರ್ತಾನಲ್ರಿ.
ಹೌದು
ಇಲ್ಲಿ ಬಂದಿದ್ ಒಂದ್ ಸ್ವಲ್ಪ ಬೇಜಾರಾದಂಗ ಆಗ್ಬಿಡ್ತೈತಿ.
ಹೌದು.
ಆ ಹುಡುಗಂತೂ ಬಿಡುದೇ ಇಲ್ರಿ ಬಂದಿದ್ ನಾನು.
ಹ್ಮ್ ಮತ್ತ ಅಷ್ಟು ಸಂಜೆನ ಬಿಟ್ಟಿರ್ತಾನ.
ಹಾ
ಆ ಎಲ್ಲೇ ಸಿಕ್ಕಂಗ ಕಳಗ್ ಸಿಕ್ಕಂಗ ಆಕೈತ ಅವಂಗ.
ಹಾ, ಹಂಗಾಗಿ ಬೇಡ ಬಿಡ ಅಂತ ಬಿಟ್ಬಿಟ್ಟೇನಿಪ್ಪ. ಎಲ್ಲಾರು ನೋಡಿದ್ರ ಅದೊಂದ್ ಮಾತ್
ಹ್ಮ್ ನೋಡಿದ್ರ ಹೋಗ್ ಬರೋಣಂತ. ನಮ್ ಜೊತೆ ಶ್ವೇತಾ ಬರ್ತಾಳ ಈಗ. ಸೊ ಮೂರು ಜನ ಹೋಗಿ ಬರ್ತೇವೆ.
ಮೂರು ಜನ.
ಹ್ಮ್ ಈ ಬಸ್ನಾಗ ಒಂದ ಕಡೆ ಸೀಟ್ ಸಿಕ್ತ ಎಲ್ಲಾರ್ಗಿನು. ಈಗ ನಾವು ಮುನವಳ್ಳಿಯಿಂದ ನಮ್ಮೂರಿಗೆ ಹೊಂಟೇವಿ, ಬೆನಕಟ್ಟಿಗೆ. ಆ ಬಸ್ ಸ್ಟಾಪ್ ಇರ್ಲಿಲ್ಲ, ಅದು ಯಾರಿಗೈತಿ ಗೋಕಾಕ್ ಬಸ್ ಅಂದ್ರ ಅದು ಸ್ಟಾಪ್ ಇರ್ಲಿಲ್ಲ.
ಗೋಕಾಕ್ ಬಸ್.
ಸೊ ಮುನವಳ್ಳಿ ಮಠ ಬಂದ್ವಿ. ಇದು ಗೋಕಾಕ್ ಬಸ್, ಬಟ್ ಇದು ನಮ್ಮ ಊರಿಗೆ ಸ್ಟಾಪ್ ಐತಿ. ಸೊ ಅದಕ್ಕ ಈಗ ಹೊಂಟೀವಿ. ಈಗ ಖಾಲಿ ಐತಿ ಬಸ್, ಎಲ್ಲಾರು ಒಂದ ಕಡೆ ಕುಂತೇವಿ. ಅಜ್ಜಿಗೆ ಚಿಕ್ಕ ನೀವು ನಡಕ್ ನಾನು ಹೆಂಗ್ ಕುಂತೇನೆ ನೋಡ್ರಿ.
ಬಸ್ ಇಳಿದ್ವಿ, ಗುಡಿಗೆ ಹೊಂಟ್ವಿ ಎಲ್ಲರೂ. ಬರ್ರಿ, ಜಾತ್ರೆ ಒಳಗ ಗದ್ದಲದೊಳಗ ದರ್ಶನ ಮಾಡಿರ್ತೀರಿ. ಇವತ್ತು ಆರಾಮಾಗಿ ದುರ್ಗಾದೇವಿಯನ್ನ <laughs> ನಿಮಗೂ ಕೂಡ ದರ್ಶನಕ್ಕೆ ಕರ್ಕೊಂಡು ಹೋಗ್ತೇನೆ ನೋಡ್ರಿ. ಆರಾಮಾಗಿ ದರ್ಶನ ಮಾಡ್ಕೋಬಹುದು ನೀವು ಕೂಡ. ಲೇಟ್ ಆದ್ರೆ ಅಮಾವಾಸ್ಯೆನೂ ಭಾಳ ಗದ್ಲಿರ್ತೈತಿ, ಬಟ್ ನಾವು ಲಘು ಬಂದೇವಿ. ಈಗ ಇನ್ನೂ ಒಂಬತ್ತುವರೆ, ಬೆಳಗಿನ ಒಂಬತ್ತುವರೆಗೆ ಊರಾಗದೇವಿ ನೋಡ್ರಿ ನಾವು.
ಅಷ್ಟೊಂದು ಇರಂಗಿಲ್ಲ ಈಗ.
ಹಾ
ಎರಡ್ ಲಿಂಬೆ ಹಣ್ಣೆ.
ಕರ್ಪೂರ ಇಲ್ಲೇ ಹಾಕ್ತಾನ.
ಹಾ, ಇಲ್ಲೇ.
ದರ್ಶನ ಆಯ್ತು ನೋಡ್ರಿ,
ಇಲ್ಲ, ಅಲ್ಲೇ.
ಗದ್ಲಿಲ್ಲ
ಇವತ್ ಕರೆಕ್ಟ್ ದರ್ಶನ ಆತ್ರಿ.
ಅಲ್ಲ.
ಮಸ್ತ್ ದರ್ಶನ ಆತ್ರಿ.
ಆದ್ರ ಇನ್ನೂ ಕೂಡ ಪೂಜೆ ಕಂಪ್ಲೀಟ್ ಆಗಿಲ್ಲ, ಯಾಕಂದ್ರ ಇನ್ನೂ ಕೂಡ ಅಭಿಷೇಕ ನಡೆದೈತಿ.
ಪೂಜೆ ಮಾಡಿ.
ಅಂದ್ರ ಸಾಕಷ್ಟು ಜನ ಇವತ್ ಬೇಡ್ಕೊಂಡಿರ್ತಾರ್ರಿ ಅಭಿಷೇಕ ಮಾಡ್ಸಕ. ಆ ಎರಿಯೋದಂತಾರ, ಎರ್ಸೋದಂತ ಹೇಳಿ ಕರೀತಾರ ನಮ್ ಕಡೆ. ಅದನ್ನ ಇಷ್ಟೂರ್ದು ಅಭಿಷೇಕ ಮುಗುದಾದ ನಂತರ ಪೂಜೆ ಮಾಡ್ತಾರ ದೇವಿಗೆ. ಹಿಂಗಾಗಿ ಇನ್ನೂ ಹೂ ಅದು ಏನು ಹಾಕಿರ್ಲಿಲ್ಲ, ಬಟ್ ನಾವೆಲ್ಲ ಅಲ್ಲೇ ಕೊಟ್ವಿ. ಕೊಟ್ಟು ನಮಸ್ಕಾರ ಮಾಡ್ಕೊಂಡ ಚಲೋ ಆಯ್ತು ದರ್ಶನ, ಆರಾಮ ಆತು.
ದರ್ಶನ.
ನಮ್ ದೊಡ್ಡವ್ರು ನೋಡಿದ್ರಿ, ಅವರು ಭೇಟಿ ಆದ್ರ ಗುಡಿಗ್ ಬಂದಿದ್ರು ಪಾಪ.
ಇಲ್ಲ ಅಂದ್ರ ತಿಂಗಳ.
ಬರ್ರಿ ವಾ, ಬಿಸಿ ರೊಟ್ಟಿ ಮಾಡತ್ತಾಳ ನಿಮ್ ಚಗೋ ತಿಂದ್ ಹೋಗಿರಂತ ಬರ್ರಿ ಅಂತ ಹೇಳಿ ಎಷ್ಟ್ ಇದನ್ ಮಾಡಿದ್ರ. ಹಾ ಕರದ್ರಿ. ಮತ್ತ ಮನಿಗದು ಹೋದ್ರ ಅಷ್ಟ ಇಷ್ಟ ಅಂದ್ರ ಅಷ್ಟ ಟೈಮ್ ಹೋಗುದಿಲ್ರಿ, ಅದು ಬಾಳ ಟೈಮ್ ಹೋಗ್ಬಿಡ್ತೈತಿ. ಅದ್ರಾಗ ನಮ್ಮ ಮಮ್ಮಿ ಬರೋ ಮುಂದ್ ಹೇಳ್ ಕಳ್ಸಾಳ. ಏನ್ ಹೇಳವಾ ನಿಮ್ಮ ಅತ್ತಿ?
ಎಲ್ಲ ಗುಡ್ಡಕ್ ಹೋಗಿ ಅಲ್ಲೇನು ದೀಪ ಹಚ್ಚಿ ಹೋಗಂತ.
ಹ್ಮ್ <laughs> ನೋಡಿದ್ರಲ್ಲ ಅವ್ವಂದ್ ಹಿಂಗನ. ಸೊ ಬರುವಾಗ ಎಲ್ಲ ಗುಡ್ಡಕ್ ಹಾದ ಆ ಗದ್ಲ ಇತ್ತಂದ್ರ ಹೊರಗಿಂದ ಹೊರಗ ಅಟ್ಲೀಸ್ಟ್ ಆ ಇದನ್ನ ಕಾರ್ತಿಕ ದೀಪಾರ ಹಚ್ಚಿ ಬರ್ರಿ, ಗದ್ಲ ಇರ್ಲಿಲ್ಲ ಅಂದ್ರ ದರ್ಶನ ಮಾಡ್ಕೊಂಡ ಬರ್ರಿ ಅಂತ ಹೇಳಾಳು.
ದರ್ಶನ ಮಾಡ್ಕೊಂಡ್.
ಹಿಂಗಾಗಿ ನಾವು ಮನೆಗೆ ಇಲ್ಲಿ ತಗೋಬೇ ಮತ್ ಬರ್ತೀವಿ ಅಂತ ಹೇಳಿ ನಮ್ ದೊಡ್ಡವರಿಗೆ. ಅವ್ರು ಹೋದ್ರ ಮನೆಗೆ, ನಾವ್ ಒಂದ್ ಸ್ವಲ್ಪ ಹೊತ್ತು ಕೂತೀವಿ ಇಲ್ಲಿ, ಒಂದ್ ಎರಡ್ ನಿಮಿಷ ಕುತ್ಕೊಂಡ ಹೋದ್ರಾಯ್ತು ಅಂತ ಹೇಳಿ. ಸೊ ದರ್ಶನ ಅಂತೂ ಸೂಪರ್ ಆಯ್ತು. ಯಾವಾಗ್ಲೂ ಜಾತ್ರೆ ಒಳಗ್ ನೋಡಿರಿ ಗುಡಿನ ಎಷ್ಟ್ ಗದ್ಲ ಇರ್ತೈತಂತ. ಈಗೂ ಹೊತ್ತಾದಂಗ ಆದಂಗ ಅಷ್ಟ ರಶ್ ಆಕೈತಿ. ಅಮಾಸಿ ದಿನ ಅಲ್ರಿ ಇವತ್ತ. ಸಾಕಷ್ಟು ದೂರದಿಂದನೂ ಬರ್ತಾರ ಇಲ್ಲಿ, ಸುತ್ತಲ ಹಳ್ಳಿಯವರು ಮತ್ ದೂರ ದೂರದಿಂದನೂ ಬರ್ತಾರ, ಅಮಾಸಿಗ್ ನಡ್ಕೊಳ್ತಾರ ದೇವಿಗೆ. ಸೊ ಹಿಂಗಾಗಿ ಇನ್ನ ರಶ್ ಆಕೈತಿ. ಸೊ ನೀವು ದರ್ಶನ ಮಾಡ್ಕೊಂಡ್ರೆ ಅನ್ಕೊಳ್ತೀನಿ. ದುರ್ಗಾದೇವಿ ನಿಮ್ಮೆಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ. ಹಾಗೆ ನಮ್ ತಂಗಿದ್ ಇವತ್ ಬರ್ತಡೇ, ಆಕಿಗೂ ಕೂಡ ಬೇಡ್ಕೊಂಡೆ, ಮಕ್ಕಳಿಗೂ ಬೇಡ್ಕೊಂಡೆ, ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಮೇನ್ ಆಗಿ ನಮ್ ತಮ್ಮಂದ್ರ ಸಲುವಾಗಿ ಬೇಡ್ಕೊಳ್ಳೋದ, ಅವ್ರಿಗೆ ಒಳ್ಳೇದನ್ನ ಮಾಡ್ಲಿ.
ಅಲ್ಲಿ ಸ್ಟ್ಯಾಚು ಐತೆ ಅದು ಮತ್ತ್ ಸಂಗೊಳ್ಳಿ ರಾಯಣ್ಣ ಅಲ್ಲಿ ಊರೊಳಗ ಐತಿಲ್ಲ.
ಹಾ ಹಾ ಅಲ್ಲೇನೋ ಐತಿ ಅದ ಅದನ್ನ ಇನ್ನೂ ಓಪನಿಂಗ್ ಮಾಡಿಲ್ಲ ಅವ್ರ.
ಬಸ್ ಖಾಲಿ ನಿತ್ತಲ್ಲ
ಇನ್ನೊಂದ ಇದು ಮಾಡ್ಯಾರ. ಸೇಮ್ ಹಂಗ ಕಾಣತಾಳ ಹುಡುಗ. ಇದ್ರಿಗೆ ಬರಾಕಿ ಕಾವೇರಿ ಕಣ್ಣ ಕಾಣತಾಳ. ಹಂಗ ಅನಸ್ತು.
ಅಲ್ಲ, ಬಸ್ ಖಾಲಿನ ಹೋತಲ್ಲ.
ಹೌದಾ?
ಶ್ವೇತಾ ಬಸ್ ಖಾಲಿ ಐತಿ. ಏ ಶೀರಾ ತಿನ್ರಿದನ ಮತ್ತ
ನೋಡಕ್ಕೆ
ಬರ್ರಿ ಫ್ರೆಂಡ್ಸ್, ಟಿಫನ್ ಮಾಡೋಣ. ಹನ್ನೊಂದು ಗಂಟೆ ಆಗೈತಿ, ಬೆಳಗ್ಗಿನ ಹನ್ನೊಂದು ಗಂಟೆ.
ಬೆಳಗ್ಗಿನ
ಸೌದತ್ತಿಗೆ ಬಂದ್ವಿ ಸೌದತ್ತಿಗೆ ಬಂದ್ವಿ ಅದಕ್ಕೆ ಟಿಫನ್ ಮಾಡ್ಕೊಂಡು ಎಲ್ಲ ಗುಡ್ಡಕ್ಕೆ ಹೋದ್ರ ಅಂತ ಹೇಳಿ ನಾಷ್ಟ ಮಾಡ್ಕೊಳತ್ತೀವಿ. ಆರಾಮಾತ ಜರ್ನಿ.
ಸೂಪರ್.
ಬರ್ರಿ, ಇಡ್ಲಿ ವಡ.
ಓ, ಇಡ್ಲಿ ವಡ, ಇಡ್ಲಿ ವಡ ಶಿರಾ.
ಹ್ಞೂ.
ಹೋಗ್ ಮಗ ನಿಮ್ಮ ನಿಮ್ಮ ಅದಾನವ ಮಗ. ಎರಡು ನೋಟ್ ಸದಾ ನೂರು ನೂರು ಒಂದ ಐತೆ ಅಂತ. ಎರಡು ನೋಟ್ ಕೈಯಾಗ ಅದಾವ. ಇನ್ನೊಂದು ಒಂದ ಐತೆ ಅಂತ ತೆಗಿ ನೋಡೋದನ್ನ ಅಂತಿದ್ನ. ಮತ್ತೆ ತಾನಾಗ ಆದ. ಬಾಯ್ ಬಡ್ಕೊಳಾರ. ಅದ್ರ ನೂರು ನೋಟ್ ಕೈಯಾಗ ತಗೊಂಡು ಅದ್ರ ಬಗ್ಗೆ ಸೀನಿಯರ್ ನಂಬರ್ ಕೇಳತ್ತಾನ. ಮತ್ತೆ ನೂರು ನೂರು.
ನೋಡಿ.
ನಿಮ್ಮವ್ವ ಈಗ ಹಿಂಗ್ ಮಾತಾಡ್ತಾಳ.
ಆ ಕಾಯಿ ತುಟ್ಟಿನದ, ತುಟ್ಟೆ ಅದಾವ.
ಅಲ್ಲಿ ಕೇಳ ಕಾಯಿ. ಕಾಯಿ ಬಾಳೆಹಣ್ಣೆಲ್ಲ ತೊಟ್ಟಿನ
ಹ್ಮ್
ತಗೊಂತಾನ ತಡಿಯೋ ಬಾಳೆಹಣ್ಣು.
ಒಂದ್ ಇಪ್ಪತ್ತು ರೂಪಾಯಿ ತಗೋ.
ಬಾಳೆಹಣ್ಣು ಅಷ್ಟೇ.
ಅದ ಇಪ್ಪತ್ತು ರೂಪಾಯಿ.
ಹೋಗ್ತೇವೆ ಎರಡು ನಿಮಿಷ.
ಸ್ನೇಹಿತರೆ, ನಾವು ಬಂದಿವಿ ಸೌದತ್ತಿ ಶ್ರೀ ಎಲ್ಲಮ್ಮ ದೇವಿ, ರೇಣುಕಾ ದೇವಿ, ಯಾವುದಾದ್ರೂ ಹೆಸರಲ್ಲೇ ಕರಿಬೋದು ಆಕೆಗೆ. ಆ ಒಂದು ದೇವಿಯ ದೇವಸ್ಥಾನಕ್ಕೆ ನಾವು ಬಂದ್ವಿ. ತುಂಬಾ ಪ್ರಸಿದ್ಧಿ ಪಡೆದಂಥ ದೇವಸ್ಥಾನ ಇದು ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ. ಅದ್ರಾಗ ನಮ್ಮ ಧಾರವಾಡ ಸೌದತ್ತಿ ಹತ್ರ ಬರುವಂಥ ಶ್ರೀ ಎಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ನಾವು ಬಂದೀವಿ ನೋಡ್ರಿ. ಇಲ್ಲೇನೈತಪ್ಪ ಅಂತಂದ್ರೆ ನೀವು ಸೀರೆ ಉಡಿನಾದರೂ ತುಂಬೋದು, ಹಣ್ಣು ಕಾಯಾದರೂ ಅಷ್ಟನ್ನಾದರೂ ಮಾಡಿಸ್ಕೊಳ್ಬೋದು. ನಿಮ್ಮ ಇಷ್ಟ, ನೀವು ಯಾವ ರೀತಿ ಬೇಡ್ಕೊಂಡಿರ್ತೀರಿ ಆ ರೀತಿ. ಆದರೆ ಎಲ್ಲನೂ ಸಿಗ್ತಾವೆ ಇಲ್ಲೇ ಎಲ್ಲಮ್ಮ ಗುಡ್ದೊಳಗನ ನಿಮ್ಗೆ. ಸೀರೆಗಳು, ದೇವಿ ಗುಡಿಸುವಂಥ ಸೀರೆಗಳು ಸಿಗ್ತಾವೆ. ಯಾ ನಿಮ್ಗೆ ಸಾದಾ ಕ್ವಾಲಿಟಿ ಬೇಕಂದ್ರೆ ಸಾದಾ, ಚಲೋದು ಬೇಕಂದ್ರೆ ಚಲೋದು, ಎಲ್ಲ ರೀತಿಯಿಂದನೂ ಸಿಗ್ತಾವೆ. ಮತ್ತೇನೈತಿ ಪೂಜಾ ವಸ್ತುಗಳು ಎಲ್ಲನೂ ಸಿಗ್ತಾವೆ ಸ್ನೇಹಿತರೆ. ನೀವು ಇಲ್ಲೇ ಬಂದು ಎಲ್ಲನೂ ತೊಗೊಂಡು ದೇವಿಯ ಒಂದು ದರ್ಶನಕ್ಕೆ ಹೋಗ್ಬೋದು ಅಂತ ಹೇಳಿ. ತುಂಬಾ ಪವರ್ಫುಲ್ ಆದಂಥ ದೇವಿ, ಎಲ್ಲರನ್ನೂ ಕಾಯುವಂಥ ದೇವಿ ಅಂತಲೇ ಹೇಳ್ಬೋದು. ಅಷ್ಟೊಂದು ಶಕ್ತಿ ಉಳ್ಳಂಥ ದೇವಿ ಶ್ರೀ ಎಲ್ಲಮ್ಮ ದೇವಿ. ಯಾರೆಲ್ಲ ಸೌದತ್ತಿಗೆ ಬರ್ತೀರಿ, ಬಂದು ಒಂದ್ಸಲ ವಿಸಿಟ್ ಮಾಡಿರಿ. ತುಂಬ ಅಂದ್ರೆ ತುಂಬ ಒಳ್ಳೆಯ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ನಾವು ಎಲ್ಲ ತೊಗೊಂಡ್ವಿ, ಕಾಯಿ, ಕರ್ಪೂರ, ಎಣ್ಣೆ ಎಲ್ಲನೂ ತೊಗೊಂಡು, ಹಣ್ಣು ಮತ್ತು ಏನೈತಿ ಹೂ ತೊಗೋಬೇಕು ತೊಗೊಂಡು ದರ್ಶನಕ್ಕೆ ಹೋಗೋಣ ಅಂತ ನಾವು ಅಂದ್ಕೊಂಡೇವಿ. ಇವತ್ತು ಅಮಾವಾಸ್ಯೆ ಆದ್ದರಿಂದ ರಶ್ ಇರ್ಬೋದು ಅಂತ ಅಂದ್ಕೊಂಡೇವಿ, ಗೊತ್ತಿಲ್ಲ. ಯಾಕಂದರೆ ಈ ದೇವಸ್ಥಾನ ಖಾಲಿ ಇರೋದಂತೂ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಹನ್ನೆರಡು ತಿಂಗಳೂ ಸಿಕ್ಕಾಪಟ್ಟೆ ರಶ್ ಇರ್ತೈತಿ. ನಾವು ಸ್ವಲ್ಪ ಬೆಳಗ್ಗೆ ಬೇಗ ಬಂದಿದ್ದರಿಂದ ಏನಾದರೂ ನಮ್ಗೆ ದರ್ಶನ ಬೇಗ ಆಗಬಹುದು. ಆದ್ರೆ ಇಲ್ಲಿ ಮಾತ್ರ ಭಕ್ತರಿಗೆ ಕಡಿಮೆನೇ ಇಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಭಕ್ತರು ಹರಿದು ಬರ್ತಾನೆ ಇರ್ತಾರಂತನ ಹೇಳ್ಬೋದು. ಹನ್ನೆರಡು ತಿಂಗಳೂ ಜನ ಜನ ಜಾತ್ರೆ, ಅದ್ರಾಗ ಶುಕ್ರವಾರ, ಮಂಗಳವಾರ ಮತ್ತು ಈ ರೀತಿ ಅಮಾವಾಸ್ಯೆ, ಹುಣ್ಣಿಮೆಗಂತೂ ಕಾಲಿಡಕ್ಕೆ ಜಾಗ ಇರಂಗಿಲ್ಲ. ಅಷ್ಟೊಂದು ಭಕ್ತರು ಇಲ್ಲೇ ಬರ್ತಾರೆ ಸ್ನೇಹಿತರೆ. ಬರ್ರಿ, ನಾವು ಕೂಡ ಎಲ್ಲ ತೊಗೊಂಡಾಯ್ತು, ದರ್ಶನಕ್ಕೆ ಹೋಗೋಣಂತ. ಇಲ್ಲಿಂದ ನೋಡಿದ್ರೆ ಅಷ್ಟೊಂದು ಗದ್ದಲ ಇಲ್ಲ ಅನ್ಸಾಕತೈತಿ. ನಮಗೆ ದೇವಿಯ ದರ್ಶನ ಇವತ್ತು ಆರಾಮ ಆಗ್ಬೋದು ಅಂತ. ನಾವು ಕೂಡ ಇಲ್ಲ ಸ್ವಲ್ಪ ರಶ್ ಇದ್ರೂ ಪರವಾಗಿಲ್ಲ, ಹೆಂಗೂ ಇಲ್ಲಿ ಮಟ್ಟ ಬಂದೀವಿ, ದೇವಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂಥೇಳಿ ಡಿಸೈಡ್ ಮಾಡಿಬಿಟ್ಟಿವಿ. ಅದಕ್ಕೋಸ್ಕರ ಈಗ ಕ್ಯೂ ಹಚ್ಚಕ್ಕೆ ಹೊಂಟೀವಿ. ನೋಡೋಣಂತ ಬರ್ರಿ ಸ್ನೇಹಿತರೆ, ಹೆಂಗೈತಿ ಪಾಳೆ, ಹೆಂಗೈತಿ, ಜನ ಜಾಸ್ತಿ ಅದಾರೋ ಹೆಂಗೈತು. ಮತ್ತು ದೇವಿಯ ದರ್ಶನ ನೀವು ಮಾಡ್ಕೊಳ್ರಿ. ಆ ಎಲ್ಲಮ್ಮ ತಾಯಿ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ. ಬರ್ರಿ ಸ್ನೇಹಿತರೆ, ದರ್ಶನಕ್ಕೆ ಹೋಗೋಣಂತ.
ನೋಡಿ ಸ್ನೇಹಿತರೆ, ಈಗ ದರ್ಶನಕ್ಕೆ ಹೋಗ್ತಾ ಇದೀವಿ. ನೋಡಿ.
ಕಾಲೇ ಐತ್ ಬರ್ರಿ, ಬಡ ಬಡ, ಗದ್ಲಿಲ್ಲ.
ಎಲ್ಲಮ್ಮನ ದರ್ಶನಕ್ಕೆ ಹೊಂಟೇವ್ ನೋಡ್ರಿ. ಅಷ್ಟೇನ್ ರಶ್ ಇಲ್ಲ, ಖಾಲಿನ ಐತಿ. ಸರಿಯೋ.
ಅದು ಹೂ ಕೊಡು, ಎಲ್ಲಾರು ಹಾಕ್ರಿ. ಹಿಂಗ್ ಹಿಡ್ಕೊ, ನಾವೇನ್ ನಿಲ್ಲೋದಕ್ಕ ಬರ್ರಿ.
ಹುಷಾರ, ಬಾಯ್.
ಹಗರಕ್ಕ.
ಕಾಂತ ಅಮ್ಮ ಎಲ್ಲಮ್ಮಲ ಎಲ್ಲಮ್ಮ ಕಾಂತ ಅವಡಲ್ಲ ಕಾಣ್ಲ. ಉಷಾ, ಹೆಂಗ ದರ್ಶನ?
ಚಲೋ ಆತ್ರಿ, ಎರಡು ದೇವ್ರದ್ದು ದರ್ಶನ ಆತ್ರಿ.
ಎಷ್ಟು ಸಮಾಧಾನ ಆತಲ್ಲ.
ಲಘು ಬಂದಿದ್ದಕ್ಕೂ ಇದಾತ್.
ಆ, ಕರೆನ ರೆಕಾರ್ಡ್ ಎಲ್ಲಮ್ಮ ದೇವಿದು ಇಷ್ಟು ಚಂದ ಸಮಾಧಾನ ದರ್ಶನ ಸಿಕ್ಕರೆ ಬೆಸ್ಟ್ ಅನ್ಬೋದು. ಅದೃಷ್ಟ ನಮ್ದು ಇವತ್ತು. ನಿಜವಾಗ್ಲೂ ಆರಾಮ ಆಯ್ತು ದರ್ಶನ.
ಇಲ್ಲ ಅಂದ್ರ ಒಟ್ಟ ಕರೆಕ್ಟ್ ದರ್ಶನ ಆಗ್ತದಲ್ರಿ.
ಹ್ಮ್ ಒಂದ್ ಅರ್ಧ ತಾಸೊಳಗ ಮುಗಿಸ್ಕೊಂಡ್ ಬಂದ್ವಿ, ದರ್ಶನ ಮಾಡ್ಕೊಂಡ್ ಬಂದ್ವಿ.